ಆಯ್ತು ಸ್ನೇಹಿತರೆ, ಈಗ ನೀವು ನೋಡ್ತಾ ಇರುವಂಥ ಹುಣಸೂರು ಬಸ್ ನಿಲ್ದಾಣ, ಮೈಸೂರು ಜಿಲ್ಲೆ ಒಂದು ತಾಲೂಕಾಗಿರುವಂಥ ಹುಣಸೂರು ಬಸ್ ನಿಲ್ದಾಣ ಏನಿದೆ ಅದರ ಒಳಭಾಗ ಹೇಗಿದೆ ಅಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ವಿಶಾಲವಾದಂತಹ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇಲ್ಲಿದೆ. ನೀವು ನೋಡ್ತಾ ಇದ್ದೀರಿ, ಕಾರ್ ಆಗಿರ್ಬೋದು, ಬೈಕ್ ಆಗಿರ್ಬೋದು, ವಿಶಾಲವಾದಂಥ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇದೆ. ಬನ್ನಿ ನೋಡೋಣ ಇದ್ರ ಒಳಗಡೆ ಹೇಗಿದೆ, ಎಷ್ಟು ಬಸ್ಸುಗಳು ಪಾರ್ಕ್ ಮಾಡ್ಬೋದು ಅನ್ನೋದನ್ನು ನಿಮಗೆ ನಾನೀಗ ತೋರಿಸ್ತೀನಿ. ಬನ್ನಿ, ಒಳಭಾಗಕ್ಕೆ ಹೋಗ್ತಾ ಇರುವಂಥದ್ದು ಹುಣಸೂರು ಟಿಫನೀಸ್ ಅನ್ನೋ ಹೋಟ್ಲಿದೆ ಇಲ್ಲಿ ನೋಡಿ. ಈಗ ರೆಡಿ ಆಗ್ತಾ ಇರುವಂಥದ್ದು, ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಸೊ ಭಾಳಷ್ಟು ಕಡೆಗೆ ಹೋಗುವಂಥದ್ದು, ಅಂತಾರಾಜ್ಯ ಕೂಡ, ಔಟ್ ಆಫ್ ಸ್ಟೇಟ್ಗೆ ಹೋಗುವಂಥ ಬಸ್ ಕೂಡ ಇಲ್ಲಿದೆ. ಇಲ್ಲಿ ನೀವು ಕೊಯಮತ್ತೂರು ಆಗಿರ್ಬೋದು, ಮಧುರೈ, ಊಟಿ, ತಿರುಪತಿ, ಕಾಸರಗೋಡು, ಕಣ್ಣೂರು, ತಲಶ್ಶೇರಿ, ಚಾಮರಾಜನಗರ, ಗುಂಡ್ಲುಪೇಟೆ, HD ಕೋಟೆ ಈ ಭಾಗಕ್ಕೆಲ್ಲ ಹೋಗುವಂಥ ಬಹಳಷ್ಟು ಬಸ್ಸುಗಳಿದೆ. ದೊಡ್ಡಬಳ್ಳಾಪುರ, ಮುಳಬಾಗಿಲು, ಕನಕಪುರ, ಅದಾದ ನಂತರದಲ್ಲಿ ಚಿಕ್ಕಬಳ್ಳಾಪುರ, KGF, Kolar, Anekal, Hassan, Mysuru, Kodagu ಈ ಭಾಗಕ್ಕೆ ಹೋಗುವಂಥ ಯಥೇಚ್ಛವಾದಂಥ ಬಸ್ಸುಗಳು ಇಲ್ಲಿ ಕಾಣಸಿಗ್ತದೆ. ಇದು ಕೇರಳಪುರ ಬಸ್ ಈಗ ಜಸ್ಟ್ ಬಂದಿದೆ ಅಷ್ಟೇ. ಇನ್ನೊಂದು ವಿಶೇಷ ಏನಂದರೆ, ಫ್ರೀ ಬಸ್ ಆಗಿರೋದ್ರಿಂದ ಬಸ್ ಸ್ಟ್ಯಾಂಡಲ್ಲಿ ಬರೀ ಲೇಡೀಸ್ಗಳೇ ಕಾಣ್ತಾರೆ ನೋಡಿ. ಈ ಬಸ್ಸು ಪಿರಿಯಾಪಟ್ಟಣಕ್ಕೆ ಹೋಗುವಂಥ ಬಸ್ಸು ನೋಡಿ, ನೋಡ್ತಾ ಇದ್ದೀರಿ ಎಷ್ಟು ಜನ ರಶ್ ಇದೆ. ಯಾವುದೇ ಬಸ್ಗಳು ಬಂದರೂ ಕೂಡ ಇಷ್ಟು ರಶ್ಗಳು ಆಗ್ತಾನೆ ಇರುತ್ತೆ. ಇದು ಹುಣಸೂರು ಭಾಳಷ್ಟು ಪ್ಲೇಸ್ಗೆ ಕನೆಕ್ಟಿವ್ ಆಗುವಂತಹ ಬಸ್ ಆಗಿದೆ, bus stand ಆಗಿದೆ. ಸೊ ಈ bus stand ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಕಮೆಂಟ್ ಮಾಡಿ, ನೀವು ಇಲ್ಲಿಗೆ ಭೇಟಿ ಕೊಟ್ಟಿದ್ದೀರಾ ಹೇಗೆ ಏನು ಅಂತದ್ದು. ಬನ್ನಿ, ಬಂದಿದ್ದೀರಲ್ಲ ಅಂತ. ಇದು ನೋಡಿ ಬಸ್ ಸ್ಟ್ಯಾಂಡ್ ಒಳಗೆ ಆಟೋಗಳೆಲ್ಲ ಬರ್ಬೋದು ನೋಡಿ. ಬೈಕ್ ನೋಡಿ ಹೆಂಗ್ ರಾಜಾರಾಜ ನಿಂತಿದೆ. ಸೊ ಸ್ನೇಹಿತರೆ, ಈಗ ನಾವು ಏನಿದೆ ಈ ಹುಣಸೂರು ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ. ಇದು ಮೈಸೂರು ಜಿಲ್ಲೆ ಒಂದು ತಾಲೂಕಾಗಿದೆ. ನೋಡ್ತಾ ಇದ್ದೀರಿ ಹುಣಸೂರು ಬಸ್ ಸ್ಟ್ಯಾಂಡ್. ಬನ್ನಿ ತೋರಿಸ್ತೀನಿ ಒಳಗಡೆ ಹೇಗಿದೆ ಅಂತ. ನೋಡಿ, ಒಂದು ಬಸ್ಸಿಗೆ ಎಷ್ಟು ಜನ ಹತ್ತಾ ಇದ್ದಾರೆ ಅಂತ. ಇದು ಬೆಂಗಳೂರು, ಮೈಸೂರು, ಕೋಲಾರಕ್ಕೆ ಹೋಗುವಂಥದ್ದು. ಕುಶಾಲನಗರ ಅದು. ಇಲ್ಲಿ ಮಡಿಕೇರಿ, ಮೈಸೂರು, ಊಟಿ. ಇದು ಮೈಸೂರು ಕುಶಾಲನಗರ ನೋಡಿ, ಇಲ್ಲಿ ವಿಜಯಪುರ, ಹೊಸಪೇಟೆ, ಮೈಸೂರು.
ನೋಡ್ತಾ ಇದ್ದೀರಲ್ಲ, ಇದು ಲೋಕಲ್ ಬಸ್ಸು. ಇದರಲ್ಲಿ ಹೆಸರೇ ಇಲ್ಲ ಬಿಡಿ, ಇದಕ್ಕೆ ಹೆಸರೇ ಇಲ್ಲ. ತುಂಬ ರಶ್ ಅಂತೂ ತುಂಬ ಇದೆ. ಬನ್ನಿ, ಮುಂದೆ ತೋರಿಸ್ತೇನೆ ಹೇಗಿದೆ ಅಂತೇಳಿ. ಸೊ ಚಿಕ್ಕದಾದ್ರೂ ಸ್ವಲ್ಪ ಚೊಕ್ಕವಾಗಿ ಮೈಂಟೈನ್ ಮಾಡಿದ್ದಾರೆ ಇದನ್ನ, ನೋಡ್ತಾ ಇದ್ದೀರಲ್ಲ.